ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ.
ನಮಸ್ಕಾರ.
ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಶಾಶ್ಮಾಯಿತಂ ಬಭೌ.
ನಮಸ್ಕಾರ.
ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಆಲಂಬಿನೀಂ ಕೃಷ್ಣ ಕೇಶವೇಣೀಂ ಕೃತ್ವಾ ಜಘನಮಂಡಲೇ ಆಸೀನಾಂ ಅವನೀಪೃಷ್ಠೇ ಸಂತತಾಸ್ರಾಂಬು ಸಂತತಿಂ ಅಂತ ನಾವು ಹಿಂದೆ ನೋಡಿದ್ವಿ. ಆ ಸೀತೆ ಶಿಂಶಪ ವೃಕ್ಷವನ್ನ ಕಂಡ, ವೃಕ್ಷದ ವರ್ಣನೆಯನ್ನ ಮಾಡಿದ್ರು. ಜೊತೆಗೆ ಅಲ್ಲಿ ಕೆಳಭಾಗದಲ್ಲಿ ಇದ್ದ ಸೀತೆಯನ್ನು ಕೂಡ ಕಂಡಿದ್ದಾನೆ. ಆ ಮರವನ್ನ ಆಲಂಬಿಸಿದ ಸೀತೆ ಉದ್ದನೆಯ ಜಡೆಯನ್ನ ತನ್ನ ಆ ದೇಹದ ಸೊಂಟದಿಂದ ಕೆಳಗಿನ ತನಕವೂ ಕೂಡ ಅದು ಚಾಚಿಕೊಂಡಿದ್ದದ್ದನ್ನ, ತಾನು ನೆಲದಲ್ಲಿ ಕುಳಿತಿದ್ದನ್ನ, ನಿರಂತರವಾಗಿ ಕಣ್ಣೀರು ಹರಿಸುತ್ತಾ ವ್ಯಥೆ ಪಡ್ತಾ ಇದ್ದದನ್ನ ಹನುಮಂತ ಕಂಡ. ಜೊತೆಗೆ ಭೂಷಣಗಳಿಲ್ಲದೆ ಇದ್ರೂ ಕೂಡ ಚಂದ ಕಾಣುವವಳು ಭೂಷಣಗಳಿದ್ದ ಮೇಲೆ ಕೇಳಬೇಕೆ? ಭೂಷಣಗಳಿತ್ತು, ಕೆಲವೇ ಕೆಲವು ಆಭರಣಗಳಿದ್ದು ಅಂತಹ ಮಾಯಾಸೀತೆಯನ್ನ ಕಂಡ ಅಂತ ನಾವು ನಲವತ್ತೆಂಟು ಶ್ಲೋಕಗಳನ್ನು ಮುಗಿಸಿದ್ವಿ. ನಲವತ್ತ ಒಂಬತ್ತನೆಯ ಶ್ಲೋಕ ನವನಿಧಿ ಅವರು ಹೇಳಿ. ರಾಕ್ಷಸಾರೇ ಪ್ರಿಯಾಂ ಜಾಯಾಂ ರಾಕ್ಷಸೀ ಗಣ ಮಧ್ಯಮ ಮಧ್ಯಗಾಂ
ರಾಕ್ಷಸೀಗಣಮಧ್ಯಮಾಂ ಗಾಂ ರಾಕ್ಷಸೀಗಣಮಧ್ಯಗಾಂ
ಮೃಗೀಮಿವ ಶ್ವಗಣ ಶ್ವಗಣಗಾಂ
ಮೃಗೀಮಿವ ಶ್ವಗಣಗಾಂ ಮೃಗೀಮಿವ ಶ್ವಗಣಗಾಂ
ದೃಷ್ಟ್ವಾ ಚಿಂತಾಮವಾಪಸ.
ದೃಷ್ಟ್ವಾ ಚಿಂತಾಮವಾಪಸ ದೃಷ್ಟ್ವಾ ಚಿಂತಾಮವಾಪಸ.
ಹ್ಮ್ ರಾಕ್ಷಸಾರಿಯಾದ, ರಾಕ್ಷಸಾರಿ ಅಂದ್ರೆ ರಾಕ್ಷಸರನ್ನ ಸದೆಬಡಿಯುವಲ್ಲಿ ಅತ್ಯಂತ ಸಮರ್ಥನಾದ ರಾಮನಿಗೆ ಪ್ರಿಯಳಾದ ರಾಕ್ ಜಾಯಾಂ ಮಡದಿಯನ್ನು ರಾಕ್ಷಸೀಗಣ ಮಧ್ಯಗಾಂ ರಾಕ್ಷಸಿಯರ ನಡುವೆ ಸಿಲುಕಿದವಳನ್ನು ಹನುಮಂತ ಕಂಡ. ದೃಷ್ಟ್ವಾ ಚಿಂತಾಂ ಅವಾಪಸಃ. ಕೀದೃಶೀಂ ಶ್ವಗಣಗಾಂ ಮೃಗೀಮಿವ, ನರಿಗಳ ನಡುವೆ ಒಂದು ಜಿಂಕೆ ಇದ್ದರೆ ಹೇಗೆ ಅದು ತಡವರಿಸಿ ನಡೆಯುತ್ತದೋ, ಆ ಚಟಪಟನೆ ಒಳಗಿನಿಂದ ಆತಂಕದಲ್ಲಿ ಬದುಕುತ್ತದೋ ಹಾಗೆ ಇವಳು ಕೂಡ ರಾಕ್ಷಸ ರಾಕ್ಷಸೀಗಣ ಮಧ್ಯಗಾಂ ರಾಕ್ಷಸಿಯರ ನಡುವೆ ಚೆಲುವೆಯಾದ ಸೀತೆ ರಾಮನ ಮಡದಿ ಇರುವುದನ್ನ ಕಂಡು ಹನುಮಂತ ಚಿಂತಾಂ ಅವಾಪ, ಯೋಚನೆ ಹತ್ತಿಕೊಂಡಿತು. ಹೇಗಪ್ಪ ಇವಳಿಗೆ ಈಗ ರಾಮನ ಸುದ್ದಿಯನ್ನು ಮುಟ್ಟಿಸುವುದು ಅಂತ. ಸಹ ಹನುಮಾನ್ ರಾಕ್ಷಸೀಗಣ ಮಧ್ಯಗಾಂ, ರಾಕ್ಷಸಿಯರ ಗುಂಪಿನ ನಡುವೆ ಇರುವ ರಾಕ್ಷಸಾರೇಹೇ ಪ್ರಿಯಾಂ ಜಾಯಾಂ ಶ್ವಗಣಗಾಂ ಮೃಗೀಮಿವ ದೃಷ್ಟ್ವಾ ಚಿಂತಾಂ ಅವಾಪ. ಶ್ವ ಅಂದ್ರೆ ನಾನು ನರಿ ಅಂತ ಹೇಳಿದೆ, ನಾಯಿ. ಶ್ವ ಅಂದ್ರೆ ನಾಯಿ, ಶ್ವ ಶುನಕ ಅಂದ್ರೆ ನಾಯಿ. ನಾಯಿಗಳ ನಡುವೆ ಕಿ ಕಿತ್ತಾಡುವ ನಾಯಿಗಳ ನಡುವೆ ಒಂದು ಮರಿ ಜಿಂಕೆ ಸೇರಿಕೊಂಡ್ರೆ ಹೇಗೆ ಅದು ಕಳವಳಕ್ಕೊಳಗಾಗುತ್ತದೋ ಹಾಗೆ ಆಕೆಯು ಕೂಡ ಆ ಸ್ಥಿತಿಯಲ್ಲಿ ಕಾಣ್ತಾ ಇದ್ದಾಳೆ. ರಾಕ್ಷಸೀನಾಂ ಗಣಃ ರಾಕ್ಷಸೀ ಗಣಃ ರಾಕ್ಷಸೀ ಆ ಗಣಸ್ಯ ಮಧ್ಯಂ ರಾಕ್ಷಸೀ ಗಣ ಮಧ್ಯಂ ರಾಕ್ಷಸೀ ಗಣ ಮಧ್ಯಂ ಗಚ್ಚತೀತಿ ರಾಕ್ಷಸೀ ಗಣ ಮಧ್ಯಗಾತಾಂ. ರಾಕ್ಷಸ ರಾಕ್ಷಸಾನಾಂ ಅರಿಹಿ ರಾಕ್ಷಸಾರಿಹಿ ರಾಕ್ಷಸಾನಾಂ ಅರಿಹಿ ಪುಲ್ಲಿಂಗ ಪ್ರಥಮ ಏಕ, ಇಲ್ಲಿ ಷಷ್ಠಿ ಪ್ರ ಪ್ರಥಮ ಏಕ, ಪ್ರಿಯಾಂ ಜಾಯಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ರಾಕ್ಷಸೀ ಗಣಮಧ್ಯಗಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ಮೃಗೀಂ ಸ್ತ್ರೀಲಿಂಗ ದ್ವಿತೀಯ ಏಕ ಇವ ಅವ್ಯಯ ಶ್ವಗಣಗಾಂ. ಶ್ವಾನಾಂ ಗಣಃ ಶ್ವಗಣಃ ಶ್ವಗಣ ಶ್ವಗಣಂ ಶ್ವಗಣಂ ಗಚ್ಚತೀತಿ ಶ್ವಗಣ ಗಚ್ಚ ಶ್ವಗಣಗಃ ಶ್ವಗಣಗಾ ತಥೋಕ್ತ ಶ್ವಗಣಗಾ ತಾಂ ಶ್ವಗಣಗಾಂ. ದ್ವಿತೀಯ ಏಕವಚನ ದೃಷ್ಟ್ವಾ ಕ್ತ್ವಾ ಪ್ರತ್ಯಯಾಂತಮವ್ಯಯ ಚಿಂತಾಂ ದ್ವಿತೀಯ ಭಕ್ತಿ ಏಕವಚನ ಅವಾಪ ಅವಾಪ ಅವಾಪತುಃ ಅವಾಪುಃ ಲಟ್ ಪ್ರಥಮ ಸಾರಿ ಲಿಟ್ ಪ್ರಥಮ ಏಕ ಸಹ ಷಶ್ ಪುಲ್ಲಿಂಗ ಪ್ರಥಮ ಏಕ. ಮುಂದಿನ ಶ್ಲೋಕ ಸಹನ ಅವರು ಹೇಳಿ. ರಾಮದೇವಸ್ಯ ದೇವೀಯಂ
ರಾಮದೇವಸ್ಯ ದೇವೀಯಂ ರಾಮದೇವಸ್ಯ ದೇವೀಯಂ.
ತ್ಯಕ್ತಮಾಯತಲೋಚನಾ
ವ್ಯಕ್ತಮಾಯತಲೋಚನ ವ್ಯಕ್ತಮಾಯತಲೋಚನ.
ಈದೃಶಂ ಲಕ್ಷಣಂ ತೇನ
ಈದೃಶಂ ಲಕ್ಷಣಂ ತೇನ ಈದೃಶಂ ಲಕ್ಷಣಂ ತೇನ.
ಕೀರ್ತಿತಂ ಪುಣ್ಯಕೀರ್ತಿನಾ.
ಕೀರ್ತಿತಂ ಪುಣ್ಯಕೀರ್ತಿನ ಕೀರ್ತಿತಂ ಪುಣ್ಯಕೀರ್ತಿನ.
ಹ್ಮ್ ಇಯಂ ರಾಮದೇವಸ್ಯ ದೇವಿ ವ್ಯಕ್ತಂ ನಿಶ್ಚಯವಾಗಿ ಇವಳು ರಾಮದೇವಸ್ಯ ದೇವಿ, ಆಯತಲೋಚನ ಅಗಲವಾದ ಕಣ್ಣುಳ್ಳವಳು, ಈದೃಶಂ ಲಕ್ಷಣಂ ತೇನ ಪುಣ್ಯಕೀರ್ತಿನ ಕೀರ್ತಿತಂ ಈ ರೀತಿಯಾದ ಲಕ್ಷಣವಂತಳಾಗಿದ್ದಾಳೆ ಅಂತ ಶ್ರೀರಾಮಚಂದ್ರ ಯಾವತ್ತೂ ಒಳ್ಳೆಯದನ್ನೇ ಗ್ರಹಿಸುವ ಸ್ವಭಾವವು ಇದ್ದವನಾಗಿ, ಒಳ್ಳೆಯದನ್ನೇ ಇನ್ನೊಬ್ಬರ ಬಗ್ಗೆ ಯಾವತ್ತೂ ಒಳ್ಳೆಯದನ್ನೇ ಹೇಳುವ ಸ್ವಭಾವದವನಾದಂತಹ ರಾಮಚಂದ್ರ ಪುಣ್ಯಕೀರ್ತಿ. ಅವನ ಬಗ್ಗೆನೂ ಹೇಳಿದೆಲ್ಲ ಪುಣ್ಯವಂತದ್ದೇ. ಅವನು ಯಾವಾಗ್ಲೂ ಇನ್ನೊಬ್ಬರ ಬಗ್ಗೆ ಪುಣ್ಯ ಪುಣ್ಯದ ಮಾತನ್ನೇ ಆಡ್ತಾನೆ, ಆದ್ರಿಂದಾಗಿ ಪುಣ್ಯಕೀರ್ತಿ ಅಂತ ಅವನಿಗೆ ಹೆಸರು. ಪುಣ್ಯಕೀರ್ತಿನ ತೇನ ಈದೃಶಂ ಲಕ್ಷಣಂ ಕೀರ್ತಿತಂ. ರಾಮದೇವಸ್ ರಾಮದೇವಸ್ಯ ಶ್ರೀರಾಮಚಂದ್ರಸ್ಯ ಇಯಂ ಭಾರ್ಯಾ ಅವಶ್ ನಿಶ್ಚಯೇನ ಆ ಸುಂದರಲೋಚನ ಇವಿ ಇತಿ ಶ್ರೀರಾಮದೇವೇನ ಈದೃಶಂ ಲಕ್ಷಣಂ ಏತಸ್ಯಾಹ ಅಸ್ತಿ, ಏತಸ್ಯಾಹ ಚ ಚಕ್ಷುಷೀ ಏವಂ ಏತಸ್ಯಾಹ ಲಕ್ಷಣಂ ಏವಂ ಇತಿ ಯದುಕ್ತಂ ರಾಮೇಣ ತದ್ವದೇವ ಏಷಾ ಅಸ್ತಿ ಇತಿ ಕಾರಣತಃ ಶ್ರೀರಾಮಚಂದ್ರಯೋಕ್ತ ಕ್ರಮೇಣ ಏಷಾ ಲಕ್ಷಣವತೀ ಇತಿ ಕಾರಣೇನ ಏಷಾ ರಾಮದೇವಸ್ಯ ದೇವಿ ಇತಿ ನಿಶ್ ನಿಶ್ಚಿಕಾಯ ಹನುಮಾನ್ ನಿಶ್ಚಯಂ ಅಕರೋತ್. ಆಯತೆ ಲೋಚನೆ ರಾಮ ರಾಮದೇವಃ ತಸ್ಯ ರಾಮದೇವಸ್ಯ ಷಷ್ಠಿ ಏಕ, ದೇವಿ ಸ್ತ್ರೀಲಿಂಗ ಪ್ರಥಮ ಏಕ, ಇಯಂ ಸ್ತ್ರೀಲಿಂಗ ಪ್ರಥಮ ಏಕ, ದೇವಿ ಇಯಂ ದೇವೀಯಂ ಸವರ್ಣ ದೀರ್ಘ ಸಂಧಿ, ಆಯತೆ ಲೋಚನೆ ಆಯತಲೋ ಆಯತೆ ಲೋಚನೆ ಯಸ್ಯಾಹ ಸಾ ಆಯತಲೋಚನ, ವ್ಯಕ್ತಂ ನಿಶ್ಚಯೇನ ಅಂತ ಖಂಡಿತವಾಗಿಯೂ ಸ್ಪಷ್ಟವಾಗಿ ಈಕೆ ಅದು ಕ್ರಿಯಾ ವಿಶೇಷಣ ದ್ವಿತೀಯ ವಿಭಕ್ತಿ ಏಕವಚನ. ಈದೃಶಂ ಲಕ್ಷಣಂ ಈ ರೀತಿಯಾದ ಲಕ್ಷಣ ಉಳ್ಳವಳು ಅಂತ ನಪುಂಸಕಲಿಂಗ ದ್ವಿತೀಯ ಪ್ರಥಮ ವಿಭಕ್ತಿ ಏಕವಚನ. ತೇನ ತೃತೀಯ ಏಕ, ಕೀರ್ತಿತಂ ತಪ್ರತ್ಯಂತ ಶಬ್ದ ನಪುಂಸಕಲಿಂಗ ಪ್ರಥಮ ಏಕ, ಕಿ ಪುಣ್ಯಕೀರ್ತಿನ ಪುಣ್ಯಕೀರ್ತಿ ಅನ್ನುವ ಶಬ್ದ ಭಗವಂತನಿಗೆ ವಿಶೇಷಣ ವಿಶೇಷಣವಾಗಿ ಬಂದದ್ದು. ಪುಣ್ಯ ಕೀರ್ತಿ ಯಸ್ಯ ಸಹ, ಯಸ್ಯ ಕೀರ್ತಿ ಪುಣ್ಯ ಪುಣ್ಯಂ ಕೀರ್ತಿ ಅಲ್ವಾ, ಯಸ್ಯ ಯಸ್ಯ ಕೀರ್ತಿ ಪುಣ್ಯ ಸಹ ಪುಣ್ಯಕೀರ್ತನಃ. ಇಲ್ಲಿ ಪುಣ್ಯಕೀರ್ತಿ ತೇನ ಪುಣ್ಯಕೀರ್ತಿನ. ಹ್ಮ್ ದೀಪ ಅವ್ರು ಹೇಳಿ. ಹ್ರಿಯಮಾಣ ಮಯಾ ದೃಷ್ಟ
ಹ್ರಿಯಮಾನಾ ಮಯಾ ದೃಷ್ಟಾ ಹ್ರಿಯಮಾನಾ ಮಯಾ ದೃಷ್ಟಾ
ಸೇಯಮೇವೇತಿ ಭಾತಿ ಮೇ
ಸೇಯಂ ಸೇಯಮೇವೇತಿ ಭಾತಿ ಮೇ ಸೇಯಮೇವೇತಿ ಭಾತಿ ಮೇ
ತಸ್ಯೋತ್ತರೀಯಸ್ಯ ಸಮಂ
ತಸ್ಯೋತ್ತಿ ತಸ್ಯೋತ್ತರಿಷ್ಯ ಸಮಯಂ ಸಮಂ ತಸ್ಯೋತ್ತರಿಷ್ಯ ಸಮಂ.
ಸಮಂ ಹ್ಮ್ ಉತ್ತರೀಯಮಿದಂ ಧ್ರುವಂ
ಉತ್ತರೀಯಂ ಧ್ರುವ ಉತ್ತರೀಯಂ ಇದಂ ಧ್ರುವಂ ಉತ್ತರೀಯಂ ಇದಂ ಧ್ರುವಂ.
ಅಂದ್ರೆ ಶ್ರೀರಾಮಚಂದ್ರ ಹೇಳಿದ ಲಕ್ಷಣದಂತೆ ಇರುವ ಆಕೆಯ ಬಗ್ಗೆ ಮತ್ತೊಮ್ಮೆ ಗಮನಿಸಿ ಹೇ ನೋಡಿದ ಅನ್ನುವ ಹಾಗೆ ನಿಶ್ಚಯವಾಗಿ ಇದು ರಾಮಚಂದ್ರನ ಮಡದಿಯೇ ಆಗಿದ್ದಾಳೆ. ಆ ರಾವಣೇನ ಹ್ರಿಯಮಾಣ ಮಯಾ ದೃಷ್ಟ, ರಾವಣ ಅಲ್ಲಿಗೆ ಬಂದ ತಕ್ಷಣವೇ ಹೆದರಿದವಳಂತೆ ಕಂಡಿದ್ದಾಳೆ. ರಾವಣನ ಬಗ್ಗೆ ಆಕೆಗೆ ಭಯ ಇದೆ ಅನ್ನೋದು ಅವಳು ಸುಮ್ಮನೆ ಕೂತಾಗ್ಲೇ ಕಾಣ್ತದೆ. ಯಾರಿಂದನೂ ಭಯ ಪಡ್ತಾ ಇದ್ದಾಳೆ. ಇಲ್ಲಿ ಸಹ ಸ್ವತಃ ರಾವಣನೇ ಇದ್ದದ್ದಾದ್ರಿಂದಾಗಿ. ಆ ಇನ್ನೂ ಒಂದು ಪೂರ್ವಂ ಅನ್ನುವ ಶಬ್ದದಲ್ಲಿ ಒಂದು ಉತ್ತರಿಯದ ತುಂಡನ್ನು ಅವಳು ಆ ಎಷ್ಟು ಗಮನಿಸಿದ್ದಾನೆ ನೋಡಿ ಹನುಮಂತ. ಪೂರ್ವದಲ್ಲಿ ರಾಮಚಂದ್ರನಿಗೆ ಮತ್ತು ಲಕ್ಷ್ಮಣನಿಗೆ ಒಂದು ಉತ್ತರೀಯದ ತುಂಡಿನಲ್ಲಿ ಗಂಟಾಗಿ ಬಿದ್ದಿದ್ದ ಆಭರಣಗಳ ಗಂಟೊಂದನ್ನ ಸುಗ್ರೀವ ರಾಮನಿಗೆ ಕೊಟ್ಟಿದ್ದ. ಅದು ಬಿಚ್ಚಿ ನೋಡಿದಾಗ ಇದೆಲ್ಲ ಸೀತೆಯದ್ದೇ ಅಂತ ನಿಶ್ಚಯಿಸಿ ಲಕ್ಷ್ಮಣನು ಹೇಳಿದ, ನನಗೆ ಇನ್ನು ಗೆಜ್ಜೆ ಅಂತೂ ಸ್ಪಷ್ಟ, ಇದು ಸೀತೆಯದ್ದೇ ಅಂತ. ಈಗ ಅವಳ ಮೈಮೇಲಿರುವ ಬಟ್ಟೆಯ ತುಂಡು ಅದೇ ಬಟ್ಟೆಯಿಂದ ತೆಗೆದದ್ದು ಅಂತ ಅವಳಿಗೆ ಅವನಿಗೆ ಸ್ಪಷ್ಟವಾಯಿತು. ಹ್ರಿಯಮೇವೇತಿ ಸಾದೃಷ್ಟ ಹ್ರಿಯಮಾಣ, ದುಃಖದಿಂದ ಅಂದ್ರೆ ನಾಚಿಕೆಯಿಂದ ಭಯಪಡುವ ಸ್ಥಿತಿಯಲ್ಲಿ ಇವಳನ್ನೇ ನಾನು ನೋಡಿದ್ದು. ಯಾವಾಗ ಅಂದ್ರೆ ಅವಳು ಆ ರಾವಣನಿಂದ ರಾವಣನಿಂದ ಅಪಹೃತಳಾಗಿ ಆಗಸದಲ್ಲಿ ಹೋಗುವ ಹೊತ್ತಿಗೆ ಗಂ ಗಂಟನ್ನ ಬಿಚ್ಚಿ ಎಸೆದಿದ್ಲಲ್ಲ, ಇದೇ ಐದಾರು ಜನ ಕಪಿಗಳ ಮಧ್ಯಕ್ಕೆ ಎಸೆದು ಋಷ್ಯಮುಖ ಪರ್ವತದ ಮೇಲೆ. ಅಲ್ಲಿ ಹನುಮಂತನು ಇದ್ದ. ಹನುಮಂತ ಮೇಲೆ ಹೀಗೆ ನೋಡಿದ್ದಾನೆ ಕೂಡ. ನೋಡಿದಾಗ ಅವಳು ಅವನಿಂದ ತಪ್ಪಿಸಿಕೊಳ್ಳಿಕ್ಕೆ ಪ್ರಯತ್ನಿಸ್ತಾ ಇದ್ದಾಳೆ, ಇವರನ್ನು ನೋಡಿದ್ದಾಳೆ, ಆ ಗಂಟನ್ನು ತೆಗೆದು ಎಸ್ತಿದ್ದಾಳೆ. ಇವರಿಗೆ ಅದರ ಬಗ್ಗೆ ಅಷ್ಟು ಗಂಭೀರವಾಗಿ ಯಾರು ಏನು ಅಂತ ಗೊತ್ತಿಲ್ಲದೆ ನಾವ್ ಏನ್ ಮಾಡುದು ಅಂತ ಸುಮ್ಮನಿದ್ದ ಹಾಗೆ ಇತ್ತು. ಈಗ ಅದು ಸ್ಪಷ್ಟ ಆಯ್ತು, ನನ್ನ ಎದುರುಗಡೆ ಇರುವ ಅವಳು ಆ ಸೀತೆ, ಅದು ಖಂಡಿತ ಅವತ್ತು ಎಸೆದ ಗಂಟನ ಎಸೆದ ಸೀತೆಯೇ ಆಗಿದ್ದಾಳೆ. ಮತ್ತು ಅವಳು ಉಟ್ಟಿರುವ ಬಟ್ಟೆಯ ಒಂದು ತುಂಡು ಕೂಡ ಉತ್ತರಿಯದ ಮೇಲ್ಭಾಗ ಅವತ್ತು ಕಂಡದ್ದೇ ಆಗಿದೆ. ಅದೇ ಉತ್ತರಿಯದ ತುಂಡಿನಲ್ಲಿ ಅವಳು ಆಕೆ ಗಂಟು ಬಿಚ್ಚಿ ನಮಗೆ ಕಳುಹಿಸಿದ್ದು ಅನ್ನುವುದು ಎಸೆದ ವಿಷಯವನ್ನ ಅವಳು ಆ ಎಸೆದದ್ದನ್ನ ಹನುಮಂತ ನೆನಪಿಸಿಕೊಂಡು ಹೇಳ್ತಾನೆ. ಹ್ರಿಯಮಾಣ, ಇದು ಶಾನಚ್ ಪ್ರತ್ಯಯಾಂತವಾದ ಶಬ್ದ. ನಡುಗುತ್ತಿರುವ, ಹೆದರುತ್ತಿರುವ, ನಾಚಿಕೆ ಪಡುತ್ತಿರುವ ಈ ಸೀತೆ ಅವಳೇ. ಮಯಾ ತೃತೀಯ ಏಕ, ದೃಷ್ಟ ಪ್ರತ್ಯಂತ ಸ್ತ್ರೀಲಿಂಗ ಪ್ರಥಮ ಏಕ, ಸಾ ಇಯಂ ಸೇಯಂ ಗುಣಸಂಧಿ ಎರಡೂ ಕೂಡ ಸ್ತ್ರೀಲಿಂಗ ಪ್ರಥಮ ಏಕ, ಏವ ಇತಿ ಎರಡೂ ಕೂಡ ಅವ್ಯಯ, ಮತ್ತೆ ಗುಣಸಂಧಿ ಏವ ಇತಿ ಏವೇತಿ, ಭಾತಿ ಆ ಲಟ್ ಪ್ರಥಮ ಏಕ, ಮೇ ಷಷ್ಠಿ ಏಕ, ತಸ್ಯ ಉತ್ತರೀಯಸ್ಯ ಷಷ್ ಷಷ್ಠಿ ಎರಡೂ ಕೂಡ ಗುಣಸಂಧಿ. ತಸ್ಯ ಉತ್ತರೀಯಸ್ಯ ಅನ್ನೋದು ಓ ಬಂದಿದೆ. ಆ ಸಮಂ, ಸಮಂ ಅಂದ್ರೆ ಸಮಾನವಾದದ್ದು, ದ್ವಿತೀಯ ವಿಭಕ್ತಿ ಏಕವಚನ. ಉತ್ತರೀಯಂ ಇದಂ ಧ್ರುವಂ ಪ್ರಥಮ ವಿಭಕ್ತಿ ಏಕವಚನ, ಉತ್ತರೀಯಂ ಪ್ರಥಮ ವಿಭಕ್ತಿ, ಇದಂ ಪ್ರಥಮ ವಿಭಕ್ತಿ, ಧ್ರುವಂ ಅವ್ಯಯ, ನಿಶ್ಚಯವಾಗಿ ಅಂತರ್ಥ. ಮುಂದಿನ ಶ್ಲೋಕ ವಾರುಣಿಯವರು ಹೇಳಿ. ಕಥಂ ವಿಶ್ವೇಶ್ವರಿ ಸೀತಾ
ಕಥಂ ವಿಶ್ವೇಶ್ವರಿ ಸೀತಾ ಕಥಂ ವಿಶ್ವೇಶ್ವರಿ ಸೀತಾ
ಸ್ವಯಂ ವಿಶ್ವೇಶ್ವರ ಪ್ರಿಯಾ
ಸ್ವಯಂ ವಿಶ್ವೇಶ್ವರ ಪ್ರಿಯಾ ಸ್ವಯಂ ವಿಶ್ವೇಶ್ವರ ಪ್ರಿಯಾ
ದುಃಖಿನೀತಿ ಮಹಚ್ಚೋದ್ಯಂ
ದುಃಖಿನೀತಿ ಮಹಚ್ಚೋದ್ಯಂ ದುಃಖಿನೀತಿ ಮಹಚ್ಚೋದ್ಯಂ
ಪ್ರತಿಭಾ ಮೇ ನಿರಸ್ಯತಿ.
ಪ್ರತಿಭಾ ಮೇ ನಿರಸ್ಯತಿ ಪರಿತಾ ಪ್ರತಿಭಾ ಮೇ ನಿರಸ್ಯತಿ.
ಹ್ಮ್ ವಿಶ್ವೇಶ್ವರಿ, ವಿಶ್ವೇಶ್ವರನ ಪ್ರಿಯಳಾದ, ವಿಶ್ವೇಶ್ವರಸ್ಯ ಪ್ರಿಯಾ ವಿಶ್ವೇಶ್ವರ ಪ್ರಿಯ, ವಿಶ್ವೇಶ್ವರ ಪ್ರಿಯಳಾದ ವಿಶ್ವೇಶ್ವರಿ ಸ್ವಯಂ ಸೀತಾ, ಜಗತ್ತಿಗೆ ಒಡೆಯಳಾದಂಥವಳು ಸ್ವತಃ ವಿಶ್ವೇಶ್ವರಿ. ಕಥಂ ದುಃಖಿನಿ, ಅಂಥವಳು ಹೇಗೆ ದುಃಖಕ್ಕೆ ಒಳಗಾಗುವುದು ಸಾಧ್ಯ? ಇತಿ ಮಹಚ್ಚೋದ್ಯಂ, ಬಹಳ ವಿಶಿಷ್ಟವಾದ ಆಶ್ಚರ್ಯ. ಚೋದ್ಯ ಅಂದ್ರೆ ಆಶ್ಚರ್ಯ ಅಂತ, ದೊಡ್ಡ ಆಶ್ಚರ್ಯದ ಸಂಗತಿ. ಮೇ ಪ್ರತಿಭಾ, ನನ್ನ ಸ್ವರೂಪ ಪ್ರಜ್ಞೆಯನ್ನ ಒಂದು ಸರ್ತಿ ಆ ಆಕ್ಷೇಪ ಮಾಡ್ತಾ ಇದೆ. ಅಂದ್ರೆ ದುಃಖಿನಿ ಸ್ಯಾತ್ ಕಥಂ, ಇಂಥವಳು ಹೇಗೆ ದುಃಖಕ್ಕೆ ಆ ಕಾರಣ, ದುಃಖಕ್ಕೆ ಒಳಗಾಗ್ತಾಳೆ ಅನ್ನೋ ತರ ಪ್ರಶ್ನೆ ರೂಪದಲ್ಲಿ ಬಂದು ಹೋಗುತ್ತೆ. ನಂಗೇನು ಆತಂಕ ಇಲ್ಲ. ಚೋದ್ಯಂ ಸ್ಯಾದ್ ಅದ್ಭುತೇ ಪ್ರಶ್ನೆ, ಚೋದ್ಯ ಅನ್ನೋದು ಅದ್ಭುತ ಅನ್ನುವ ವಿಷಯದಲ್ಲಿ ಇವಳು ಹೇಗೆ ದುಃಖಕ್ಕೊಳಗಾಗ್ತಾಳಪ್ಪ? ಮಹಚ್ಚೋದ್ಯಮೇ ಪ್ರತಿಭಾ ನಿರಸಿತೆ, ನನ್ ದೊಡ್ಡ ಪ್ರಶ್ನೆಯಾಗಿ ಆಶ್ಚರ್ಯವಾಗಿ ಉಳಿದಿದೆ ಇವಳು ದುಃಖ ಪಡ್ತಾಳೆ ಅಂತ. ಯಾಕೆಂದ್ರೆ ಅವಳು ವಿಶ್ವೇಶ್ವರಿ ಅನ್ನುವ ಶಬ್ದದಲ್ಲಿ ಹಿಂದೆ ಯಂಕಾಮಯೇ ತಂತಮುಗ್ರಂ ಕೃಣೋಮಿ ತಂ ಬ್ರಹ್ಮಾಣಂ ತಂ ಋಷಿಂ ತಂ ಸುಮೇಧಾಂ ಅಂತ ಇಡೀ ಜಗತ್ತನ್ನೇ ಪ್ರಚೋದಿಸುವವಳು. ಸ್ಥಾನದಲ್ಲಿ ಯಾರ್ಯಾರನ್ನು ಕೂಡಿಸ್ಬೇಕು ಅಂತ ಬಯಸಿ ಅದೇ ರೀತಿಯ ಚಟುವಟಿಕೆಯಲ್ಲಿ ತೊಡಗುವವಳು. ಅವಳು ಹೇಗೆ ಈ ರಾವಣನ ಕೈ ಚಳಕಕ್ಕೆ ಮನಸೋತು ದುಃಖಕ್ಕೆ ಒಳಗಾಗಿ ಒದ್ದಾಡ್ತಾಳೆ. ದುಃಖಿನೀತಿ ಮಹಚ್ಚೋದ್ಯಂ ಪ್ರತಿಭಾವೇ ನಿರಸ್ಯತಿ. ಖಂಡಿತ ನನಗಿದು ಆಶ್ಚರ್ಯ ಅಂತ ಅನ್ನಿಸ್ತಾ ಇಲ್ಲ. ಅಂದ್ರೆ ಆಶ್ಚರ್ಯ ಏನ್ ಅನ್ನಿಸ್ತಾ ಅಂದ್ರೆ ದುಃಖ ಪಡ್ತಾಳ, ಹೌದಾ ದುಃಖ ಪಡ್ತಾಳ ಅಂತ ಹೀಗೆ ವಿಶಿಷ್ಟವಾದ ವ್ಯಕ್ತಿತ್ವ ಅಂತ ಅನ್ನಿಸ್ತಾ ಇದೆ. ನನಗಂತೂ ಇವಳು ಹೊಸ ಹೊಸ ತರವಾಗಿ ಕಾಣ್ತಾ ಇದ್ದಾಳೆ. ದೇವರ ಮಡದಿ ಅಲ್ವಾ ಇವಳು, ಹೊಸಬಳ ಹಾಗೇನೆ. ಹಿಂದೆ ಒಂದ್ಸರ್ತಿ ನೋಡಿ ಅವಳನ್ನ ತಿಳಿದಿದ್ರು ಕೂಡ ಮತ್ತೊಂದ್ ಸರ್ತಿ ಭೇಟಿಯಾದಾಗ ಮತ್ತೆ ಹೊಸತನದಿಂದಲೇ ನಿತ್ಯ ಮುಕ್ತಳಾಗಿ ವ್ಯಕ್ತಳಾಗೋಳು. ಭಗವಂತ ಎಷ್ಟು ರೂಪಗಳಿಂದಿದ್ದಾನೋ, ಎಷ್ಟು ಕಡೆಯಲ್ಲಿದ್ದಾನೋ, ಎಷ್ಟು ಕಾಲದಿಂದ ಇದ್ದಾನೋ, ಅಷ್ಟೂ ಕಡೆಯ ಅಷ್ಟೂ ತರದ ರೂಪಗಳಿಗೆ ಹೊಸ ಹೊಸ ತರನವನ್ನ ತನ್ನಲ್ಲಿ ಹೊತ್ತುಕೊಂಡು ನಿಂತವಳಾದ್ರಿಂದಾಗಿ ಅವಳ ಯೋಚನೆಯನ್ನ ಮಾಡುವುದೇ ವಿಚಿತ್ರ ಅಂತ ಅನ್ಸುತ್ತೆ ಅಂತ ಹನುಮಂತ ಚಿಂತಿಸ್ತಾ ಇದ್ದಾನೆ. ಕಥಂ ಅವ್ಯಯ ವಿಶ್ವಸ್ಯ ಈಶ್ವರಿ ವಿಶ್ವೇಶ್ವರಿ ಸ್ತ್ರೀಲಿಂಗ ಪ್ರಥಮ ಏಕ, ಸೀತಾ ಸ್ತ್ರೀಲಿಂಗ ಪ್ರಥಮ ಏಕ, ಸ್ವಯಂ ಅವ್ಯಯ ವಿಶ್ವೇಶ್ವರ ಪ್ರಿಯ ವಿಶ್ವೇಶ್ವರಸ್ಯ ರಾಮಸ್ಯ ಪ್ರಿಯ ಸ್ತ್ರೀಲಿಂಗ ಪ್ರಥಮ ಏಕ, ದುಃಖಿನಿ ದುಃಖಂ ಅಸ್ಯ ಅಸ್ಯಾಹ ಅಸ್ತಿ ಇತಿ ದುಃಖಿನಿ ಸ್ತ್ರೀಲಿಂಗ ಪ್ರಥಮ ಏಕ ಇತಿ ಅವ್ಯಯ, ಮಹಚ್ಚೋದ್ಯಂ ಮಹತ್ ಚ ಚೋದ್ಯಂ ಚ ಮಹಚ್ಚೋದ್ಯಂ ನಪುಂಸಕಲಿಂಗ ಪ್ರಥಮ ಏಕ, ಪ್ರತಿಭಾ ಸ್ತ್ರೀಲಿಂಗ ಪ್ರಥಮ ಏಕ, ಮೇ ಷಷ್ಠಿ ಏಕ, ನಿರಸ್ಯತಿ ಅಸುಕ್ಷೇಪಣೆ ಲಟ್ ಪ್ರಥಮ ಏಕ, ನಿ ಉಪ ನಿರ್ ನಿಸ್ ಅಂತ ಉಪಸರ್ಗ. ಐವತ್ತ ಮೂರನೇ ಶ್ಲೋಕ ಚೈತನ್ಯವರು ಹೇಳಿ. ಅನುಕುರ್ವಾಣ ಅನುಕುರ್ವಾಣಯೋರ್ಲೋಕಂ
ಅನುಕುರ್ವಾಣಯೋರ್ಲೋಕಂ ಅನುಕುರ್ವಾಣಯೋರ್ಲೋಕಂ
ದೇವದೇವ್ಯೋರಧೀನಯೋಃ
ದೇವದೇವ್ಯೋರಧೀನಯೋ ದೇವದೇವ್ಯೋರಧೀನಯೋ
ದುಃಖಮೋಹಾದಿಕಂ ಮಿಥ್ಯಾ
ಮೋಹಾದಿಕಂ ಮಿಥ್ಯಾ
ನಟನಾಟ್ಯೋರಿವ ಧ್ರುವಂ ನಟನಟ್ಯೋರಿವ ಧ್ರುವಂ.
ನಟನ ನಟನ ನಟನಯೋರಿವ ಧ್ರುವಂ ನಟನಟ್ಯೋರಿವ ಧ್ರುವಂ.
ಹ್ಮ್ ಲೋಕಃ ಜನಃ ಲೋಕಂ ಅನುಕುರ್ವಾಣಯೋಃ ದೇವದೇವ್ಯೋಃ ಅಧೀನಯೋಃ ದುಃಖ ಮೋಹಾದಿಕಂ ಮಿಥ್ಯಾ ನಟನಟ್ಯೋರಿವ ಧ್ರುವಂ. ಎಷ್ಟು ಸ್ಪಷ್ಟವಾಗಿ ಬಿಡಿಸಿ ಹೇಳುತ್ತಾರೆ. ಲೋಕಂ ಅನುಕುರ್ವಾಣಯೋಃ ದೇವದೇವ್ಯೋಃ ಅಧೀನಯೋಃ. ಲೋಕ ಅಂದ್ರೆ ಸಾಮಾನ್ಯ ಜನರನ್ನು, ಮನುಷ್ಯರನ್ನು, ಅನುಕುರ್ವಾಣಯೋಃ ಅನುಕುರ್ವಾತೆ ಇತಿ ಅನುಕುರ್ವಾಣಃ ಅನುಕರಿಸಿರುವ ಅನುಕರಿಸುವ ದೇವದೇವಿಯೋಹೋ ದೇವನಾದ ನಾರಾಯಣ ದೇವಿಯಾದ ಲಕ್ಷ್ಮಿಯ ಅಧೀನಯೋಹೋ ಯಾರಲ್ಲೂ ಯಾವತ್ತೂ ಕೂಡ ದೈನ್ಯದ ಸ್ಥಿತಿಗೆ ಹೋಗದವರು ಹೋಗದವರು ಇಬ್ಬರು, ದುಃಖ ಮೋಹಾದಿಕಂ ಅವರಿಬ್ಬರಿಗೆ ದುಃಖ ಅಧೀನಯೋಹೋ ಲಕ್ಷ್ಮೀನಾರಾಯಣೋಹೋ ಲಕ್ಷ್ಮೀನಾರಾಯಣರಿಬ್ಬರಿಗೆ ದುಃಖ ಮೋಹಾದಿಕಂ ದುಃಖ ಮೋಹ ಅವ್ಯ ಅವ್ಯವಸ್ಥೆ ಮರ್ತೋಗುದು ಕಿರಿಕಿರಿ ಸಿಟ್ಟು ಸೆಡವು ಗಲಾಟೆ ಚಿಂತೆ ಇದ್ಯಾವುದೂ ಕೂಡ ಇಲ್ಲ. ಮಿಥ್ಯಾ ದುಃಖ ಮೋಹಾದಿಕಂ ಮಿಥ್ಯಾ. ಹೇಗೆ ನಟನಾಟ್ಯೋರಿವ ನಟ್ಯೋರಿವ ನಟ ಮತ್ತು ನಟಿ ಸ್ಟೇಜ್ನಲ್ಲಿ ಅಥವಾ ಯಾವುದೋ ಒಂದು ವೇದಿಕೆಯಲ್ಲಿ ಆಕ್ಟಿಂಗ್ ಮಾಡುವಾಗ ತುಂಬಾ ದುಃಖ ಪಡ್ತಾರೆ, ತುಂಬಾ ಸುಖದಂತೆ ವರ್ತಿಸ್ತಾ ಇರ್ತಾರೆ. ಅದು ನಿಜವಾಗಿ ಅವರು ಸುಖದಲ್ಲಿರಲ್ಲ ಅಥವಾ ನಿಜವಾಗಿ ಅವರು ದುಃಖದಲ್ಲಿರಲ್ಲ. ಅವರ ಜೀವನದ ಕಥೆಯೇ ಬೇರೆ ಇರುತ್ತೆ, ಆದ್ರೆ ಸ್ಟೇಜಲ್ಲಿ ಕಾಣುವ ರೀತಿಯೇ ಬೇರೆ ಇರುತ್ತೆ. ನಟ ನಟಿಯರು ಹೇಗೆ ಸ್ಟೇಜಿನಲ್ಲಿ ಮಾಡುವ ಪರ್ಫಾರ್ಮೆನ್ಸ್ ಕೇವಲ ನೋಡುವರಿಗೊಂದು ಕೇವಲ ಭಾವನಾತ್ಮಕವಾದ ಅಭಿ ಅಭಿವ್ಯಕ್ತಿಗೆ ಕಾರಣವಾದ ಸಂಗತಿ ಬಿಟ್ಟರೆ ನಿಜವಾಗಿ ಅವರಿಬ್ಬರಲ್ಲಿ ಯಾವುದೇ ರೀತಿಯಾದ ಆ ರೀತಿಯ ಹಠ ಹಮ ಹಠಮಾರಿತನ ಕೋಪ ಸಿಟ್ಟು ಅಂತ ಇತ್ಯಾದಿಗಳೇನು ಕಾಣಿಸಿರ್ತಾರೋ ಅದು ಕಾಣಿಸಿರುವುದಿಲ್ಲ. ಆದ್ರೆ ಜನರಿಗೆ ಆ ಭಾವನೆ ಬರುವಂತೆ ಮಾಡಿ ಜನರಲ್ಲಿ ಆ ರಸೋತ್ಪತ್ತಿಯನ್ನು ಮಾಡ್ತಾರೆ. ಹೇಗೂ ಹಾಗೆ ಭಗವಂತನು ಕೂಡ ನಟನಟಿಯರಂತೆ ದೇವದೇವಿಯಾದ ಲಕ್ಷ್ಮೀನಾರಾಯಣರು ಅಧೀನರಾಗಿ ಲೋಕವನ್ನು ಅನುಕರಿಸುವವರಾಗಿ ವರ್ತಿಸ್ತಾರೆ ಹೊರತು ನತು ದುಃಖ ಮೋಹಾದಿಕಂ, ಅವರಿಗೆ ದುಃಖ ಇಲ್ಲ, ಅದು ಮಿಥ್ಯಾ, ಅದು ಸುಳ್ಳು ಅಂತ ಈ ಪದ್ಯದಲ್ಲಿ ತಿಳಿಸಿದ ಹಾಗಾಯಿತು. ಅನುಕುರುವಾತೆ ಇತಿ ಅನುಕುರ್ವಾಣಃ ತಯೋಃ ಷಷ್ಠೀ ದ್ವಿವಚನ, ಲೋಕಂ ದ್ವಿತೀಯ ಭಕ್ತಿ ಏಕವಚನ, ದೇವಸ್ಯ ದೇವ್ ದೇವಶ್ಚ ದೇವಿ ಚ ದೇವದೇವ್ಯೌ ತಯೋಃ ದೇವದೇವ್ಯೌ ದೇವದೇವ್ಯೋಃ ಷಷ್ಠಿ ದ್ವಿವಚನ, ಅಧೀನಯೋಃ ಷಷ್ಠಿ ದ್ವಿವಚನ, ದುಃಖಮೋಹಾದಿಕಂ ದುಃಖಂಚ ಮೋಹಶ್ಚ ದುಃಖದೋ ದುಃಖಮೋಹೌ ದುಃಖಮೋಹೌ ಆದಿ ಯಸ್ಯ ತತ್ ದುಃಖಮೋಹಾದಿಕಂ ಷಷ್ಠಿ ವಿಭಕ್ತಿ ಸಾರಿ ದ್ವಿತೀಯ ವಿಭಕ್ತಿ ಏಕವಚನ ಅಲ್ಲ, ಪ್ರಥಮ ವಿಭಕ್ತಿ ಏಕವಚನ, ಮಿಥ್ಯಾ ಅದು ಅವ್ಯಯ, ನಟನಟ್ಯೋಹೋ ಸ್ತ್ರೀಲಿಂಗ ದ್ವಿತೀಯ ವಿಭಕ್ತಿ ಏಕವಚನ ಇವ ಅವ್ಯಯ, ಧ್ರುವಂ ಮತ್ತೆ ಅವ್ಯಯ. ಇಷ್ಟು ಇವತ್ತಿನ ಈ ಚಿಂತನೆ. ಮತ್ತೆ ನಾಳೆ ಮುಂದಿನ ಭಾಗದ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು.